ಅಯ್ಯೋ, ಈ ಗಂಡಿ ಎಂತ ಐತೆ ಹಂಗಾರೆ, ಈ ನಮೂನಿ ಓಡ್ತಲ್ಲ ಅನ್ಕಂತಿದ್ರೆ? ಹೌದು ಮಾರ್ರೆ, ನಾ ನಿಮ್ಮ ಊರ್ ಮನೆ ಗಂಡ್ Sharath Kundapura. ಇವತ್ತು ಎಂತಕ್ಕೆ ಈ ನಮೂನಿ ಗಡ್ಬಿಡಿಯಾಗ ಹಾತಿದ್ದೆ ಅಂತ ಹೇಳಿ ಹೇಳ್ರಿ. ನಾನು ಸು from ಸೋ ಪಿಕ್ಚರಿಗೆ ಹೋಯ್ಕಂದಳಿ ಒಂದು ವಾರದಿಂದನೂ ಕಾಣ್ತಿದ್ದೆ ಮಾರ್ರೆ, ಒಬ್ರು ಸಿಕ್ಕುದಿಲ್ಲ. ಎಲ್ಲ ಹೆಣ್ಮಕ್ಳ ಜೊತೆಗೆ ಹಾಪರ್ ಆಯ್ತು ಬಿಟ್ರೆ ನಮ್ಮ ಜೊತೆ ಬಪ್ಪರ್ ಯಾರು ಇಲ್ಲ. ಕಡೆಗೆ ನಮ್ಮ ಕಣ್ಣಿಗಿಂದ ಒಂದು ಜನ ಸಿಕ್ಕರ ನಮಗೂ ನಮ್ಮ ಆಫೀಸಾಗೆ. ಅವನಿಗೆ ತೈಕೊಂಡು ಇವತ್ತು ಪಿಕ್ಚರಿಗೆ ಹಾಪನ್ ಕರ್ಕ ಬಂದೆ. ಹಾಪಂದಲ್ಲಿ ಟಿಕೆಟ್ ಮಾಡಿ ಒತ್ತನಿಕೆ ಮಾಡೋದು ನಾನು ಮಾರ್ರೆ. ಎಷ್ಟಪ್ಪ ಬೈಕ್ ಕಣ್ಣೇನು ನನ್ಕಿಂತ ಮೊದಲೇ ಬಂದಿದ್ದ. ಕಡೆಗೂ ನಾಯಿ ಬ್ರೋ ಪಟ ಪಟ ಸೀಟ ಕೂಕಂತ ಮಾರ್ರೆ. ಫಸ್ಟಿಗೆ ಈ ಪಿಕ್ಚರ್ ಶುರು ಆಗ್ಕುಯ್ ಅಂತ ಮರ್ರೆ, ಭೂತದ ಪಿಕ್ಚರ್ ನಾಗವಲ್ಲಿ ಕರ್ಸಿರಲ್ಲ ಮಗ ಇದು. ಕಡಿಕೆ ಅಂತ ನೆಗಡಿ ನೆಗಡಿ ಹೊಟ್ಟೆ ಎಲ್ಲ ಹುಣ್ಣ ಇಲ್ಲಕ್ಕ ಮರ್ರೆ. ಆರ್ ನಂಗೆ ಒಂದು ಗೊತ್ತದೆ ಅಂತ ಹೇಳಿ ಹೇಳ್ರೆ, ಈ ಪಿಕ್ಚರ್ ತೋರ್ಸಿರಲ್ಲ ಬಾವ ಅಂದೇಳಿ ಎಣ್ಣೆ ಕುಡ್ಕ ತಿರುಗುವರ ಹಂಗಿರ ನಮ್ಮ ಊರ್ ಬದಿ ಸುಮಾರು ಜನ ಸಿಕ್ಕತ್ರ ಮರ, ಎಣ್ಣೆ ಕುಡ್ಕೊಂಡು ಮರ್ಲ್ ಮರ್ಲ್ ಆಳ್ಸೋರ. ಅಲ್ದೆ ಸೆಕೆಂಡ್ ಶೋ ಬಂದು ಈ ಪಿಕ್ಚರ್ ಕಾಂಬು ವ್ಯಾಪಾರದೊಳಗೆ ಉಂಡದ್ದಲ್ಲ ಮರ, ಹೊಟ್ಟೆ ಒಳಗೆಲ್ಲ ಕೆಪ್ಪೆ ಹರಿದಾಗಿತ್ತಪ್ಪ ಗುಟ್ಟು ಗುಟ್ಟು ಅಂದಳಿಕೆ. ನನಗೆ ಹೊಟ್ಟೆ ಎಲ್ಲ ಹೊಸುವಾಯಿ ಒಂದು ನುಮ್ಮನಿ ಮರ ಗ್ಯಾಸ್ಟ್ರಿಕ್ ಆದಾಗಿತ್ತು. ಇವ್ ಕಂಡ್ರೆ ಫೋನ್ ಹಿಡ್ಕೊ ಕೊಡ್ತಾ. ಈಗಳಿನ ಗಂಡು ಮಕ್ಕಳು ಬರೀ ಫೋನ್ ಕಾಮ್ದು ಮಾರ್ರೆ, ಎಂತ ಇತ್ತೇನಪ್ಪ ಅದ್ರಾಗ. ನಾನು ತಡುಬಡು ಮಾಡಿಲ್ಲ, ಚಿಕನ್ ಫ್ರೈಡ್ ರೈಸ್ ಬಡ್ದು ಬಾಯ್ ಮೇಲೆ ಹೈಕಮ್ಮ ಅಂತೇಳಿ ತಿಂಬು ಶುರು ಮಾಡಿದೆ ಕಾಣಿ. ಹಿಂಗೆ ನಿಂಬೆ ಹಣ್ಣು ಹಿಡ್ಕೊಂಡು ಲಾಯ್ಕ್ ಮಾಡಿ ಈಗ ಬಪ್ಪು ಶುರುವಾತ್ ಕಾಣಿ. ಒಂದ್ ನುಮ್ನಿ ಕಮೆಂಟ್ ಗಡದ್ ಎಂತ ತಿಂತೀಯ ನೀನು, ಹೊಟ್ಟೆ ಎಂತ ಅದ ಅಂದೇಳಿ. ಹಂಗಾರೆ ನೀವೆಲ್ಲ ಪತ್ತಿ ಬಿಟ್ಟಿರಿ ಮಾರ್ರೆ, ಒಟ್ಟು ಹಿಲಲ್ಲಿ ಇಡುದು ಮಾರ್ರೆ ನಂಗೆ, ನಾನು ಉಣ್ ಕರಿಲ್ಲ. ಒಳ್ಳೆ ಘನ ಪಾಪದ ಗಂಡ ಅಂದಳಿಕೆ ಏನು ಹೇಳುರಿ ಮಾರ್ರೆ ನೀವು ಕೇಂತೆ ಅಂದೇಳಿ ಅಲ್ದಾ. ಹಿಂಗಿಂದೆಲ್ಲ ತಿಂಬತ್ತಿಗೆ ಒಂದು ಬಾಜಲ್ ಕುಡಿದ್ರೆ ಅದ್ರ ಗಮ್ಮತ್ತೆ ಬೇರೆ ಏನಂತ್ರಿ. ಕಡೆ ತಿಂದನೆ ಮಾರೆ ಮಳೆ ಬಿಟ್ಟಿ ತಿಗಂಡಿಗೆ ಒಂದು ಬಾಯಿ ಮಾಡಿ ಪಟ ಪಟ ಹೊರಟೆ. ನಾನು ಕಂಡ್ರಿ ಮಳಿ ಎಂತ ಅಬ್ದೇನೋ ಮಾರೆ, ಮತ್ತೆ ಮಳೆ ಅದಾಗಿತ್ತಪ್ಪ. ನೆತ್ತಿ ಓಡೊಂದು ಚಂಡಿ ಐದಿರ್ ಸೈ ಮಾರೆ, ಮೊದಲೇ ಹುಷಾರಿಲ್ಲ. ಅಮ್ಮ ಮತ್ತೆ ಊರಿಗೆ ಹೋದಲ್ಲಿ ಹಿಡಿಕೊಂಡು ತಕ್ಕ ಹೊಡಿತ್ಲ ನಂಗೆ ಗ್ಯಾರಂಟಿ. ಹೌದು ಆಯ್ತು ಹಂಗಾರೆ ಪಟ ಪಟ ಫಾಲೋ ಮಾಡಿ ಅಕ್ಕ.